Hi guys, good morning. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಇವತ್ತು ಬೆಳಗ್ಗೆಯಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮು ಇವಾಗ ಆರು ಗಂಟೆ ಆಗಿದೆ. ನಾನು ಆರು ಗಂಟೆಗೆ ಎದ್ದಿದ್ದೀನಿ. ಸೊ ನಾನು ನಮ್ಮ ಮನೇಲಿ ಅಮ್ಮ ಇಲ್ಲ ಅಂತ ಹೇಳಿದರೆ ನನ್ನ ರೊಟೀನ್ ಹೀಗೆ ಇರುತ್ತೆ. ಆರು ಗಂಟೆಗೆ ಎದ್ಬಿಡ್ತೀನಿ ನಾನು. Because ಅಮ್ಮ ಇದ್ದಾಗ ಒಂದು ಸ್ವಲ್ಪ ನಾನು ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಆರಾಮಾಗಿ ಮಲ್ಕೊಂಬಿಡ್ತೀನಿ. ಬೆಳಗ್ಗೆ ತಿಂಡಿ ಒಂದಾದರೆ ಬೇರೆ ಕೆಲಸ ನಿಧಾನಕ್ಕೆ ಆಗತ್ತೆ ಅಂತ ಹೇಳಿಬಿಟ್ಟು. ಬಟ್ ಅಮ್ಮ ಇಲ್ಲ ಅಂತ ಹೇಳಿದಾಗ ಸೋಮು ಮತ್ತು ಪಾಪು ಇಬ್ಬರು ನನ್ನ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ನಾನು ಲೇಟಾಗಿ ಎದ್ದು ರೊಟೀನ್ನ ಸ್ಟಾರ್ಟ್ ಮಾಡೋದು ತುಂಬ ಕಷ್ಟ ಆಗಿಬಿಡತ್ತೆ. ಹಾಗಾಗಿ ನಾನು ಸಿಕ್ಸ್ ಓ ಕ್ಲಾಕ್ಗೆ ಎದ್ಬಿಟ್ಟಿದ್ದೀನಿ ಇವತ್ತು. ಆಲ್ಮೋಸ್ಟ್ ಒಂದು ಅಮ್ಮ ಹೋದಾಗಿಂದ ಇದೇ ಟೈಮಿಂಗ್ಸೇ. ಎದ್ದು ಫಸ್ಟ್ ಇವಾಗ ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ಬೇಡ, ಚಪಾತಿ ಯಾವಾಗೂ ತಿಂತಾ ಇರ್ತೀವಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಇದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ರಾಗಿ ದೋಸೆ ಥರ ಮಾಡ್ಕೊಳ್ಳೋಣ ಅಂತ ಹೇಳಿ ರಾಗಿ ದೋಸೆ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಕಾಯಿ ಚಟ್ನಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಎದ್ದರೆ ಏನಂದರೆ ಬೇಗ ಎದ್ದರೆ ಸ್ವಲ್ಪ ಕೆಲಸಗಳು ಬೇಗ ಆಗೋಗ್ಬಿಡುತ್ತೆ. ಬಟ್ ಒಂದೇ ಒಂದು ಪ್ರಾಬ್ಲಮ್ ಏನಂತ ಹೇಳಿದ್ರೆ ನನಗೆ ಬೆಳಗ್ಗೆ ಬೇಗ ಎದ್ದೇಳುವಾಗ ನಾನು ಎದ್ದು ನೆಕ್ಸ್ಟು ಮಿನಿಟೇ ಪಾಪುನೂ ಎದ್ದು ಬಿಡ್ತಾಳೆ. ಅದೊಂದು ನನಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಪ್ರಾಬ್ಲಮ್ ಇನ್ the sense ಅವಳು ನನಗೆ ಬಂದು ಏನೋ ಇದು ಮಾಡೋ ಥರ ಪ್ರಾಬ್ಲಮ್ ಮಾಡ್ತಾಳೆ ಅಂತಲ್ಲ, ಬಟ್ ಅವಳಿಗೆ ನಿದ್ದೆ, ಅವಳು ಹತ್ತು ಗಂಟೆ ಒಂಬತ್ತು ಗಂಟೆಗೆ ಎದ್ದೋಳು ಅವಳು ಅಷ್ಟು ಬೇಗನೆ ಎದ್ಬಿಟ್ರೆ ಮತ್ತೆ ಅವಳಿಗೊಂಥರ ರೊಟೀನೇ ಚೇಂಜ್ ಆಗುತ್ತೆ. ಅದೊಂದು ಯೋಚನೆ ಮಾಡ್ತೀನಿ ಅಷ್ಟೇ. ಅದಕ್ಕೆ ಅಟ್ಲೀಸ್ಟ್ ಒಂದು ಎಂಟು ಗಂಟೆನವರೆಗೂನಾದರೂ ಎಕ್ಸ್ಟೆಂಡ್ ಆದರೆ ನನ್ನ ಪಕ್ಕದಲ್ಲಿದ್ದರೆ ಅವಳು ಮಲ್ಕೊಂಡೇ ಇರ್ತಾಳೆ ಅಂತ ಮಲಗಿರ್ತೀನಿ ನಾನು. ನೋಡಿ ಅಷ್ಟರಲ್ಲಿ ಎದ್ದು ಬಂದ್ಲು ಅವಳು. ಟೈಮ್ ಇವಾಗ ಆರು ಗಂಟೆ, ಆರು ಗಂಟೆಗೆ ಅವಳು ಎದ್ದು ಬಂದಿದ್ದಾಳೆ ನಾನು ಕೆಳಗೆ ಬಂದಿದ್ದಕ್ಕೆ. ಅಂದರೆ ನನ್ನ ಟಚ್ ಅವಳಿಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅವಳು ಹಂಗೇನೆ. ಇವಾಗ ನೋಡಿ ನಾನು ಇದೆಲ್ಲ ಆಯಿತು, ಚಟ್ನಿ ಎಲ್ಲ ಮಾಡಿ ಇಟ್ಟಿದ್ದೀನಿ. ಇವಾಗ ದೋಸೆ ಬ್ಯಾಟರ್ನ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಹೆಚ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಕ್ಯಾರೆಟ್ ಇರಲಿಲ್ಲ, ಎರಡೂ ಇರಲಿಲ್ಲ. ಸೊ ಇವತ್ತು ತರಕಾರಿ ತೊಗೊಂಬರಕ್ಕೆ ಹೋಗಬೇಕು, ಸಂಜೆ ಹೋಗೋಕ್ಕಿದೆ ನಾವು. ಅದಕ್ಕೆ ತರಕಾರಿ ತೊಗೊಂಡು ಬರೋಕ್ಕೆ ಎಲ್ಲ ಅವಾಗೇ ತಂದುಬಿಡೋಣ ಅಂತ ಹೇಳ್ಬಿಟ್ಟು ಈಗ ಏನಿದೆ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಅಷ್ಟೇ. ಒನ್ ಟೈಮ್ಗಷ್ಟೇ ಬೆಳಗ್ಗೆ, ಮಧ್ಯಾಹ್ನಕ್ಕೆ ಬೇರೆ ಏನಾದ್ರು ಅನ್ನ ಸಾಂಬಾರು ಆ ಥರ ಏನಾದ್ರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಪಾಪುಗೆ ಕಾರ್ನ್ ಬೇಯಿಸಿಡೋಣ ಅಂತ ಹೇಳಿ ಅದನ್ನು ಕೂಡ ತೆಗೆದು ಇಟ್ಟಿದ್ದೀನಿ. ಇದು ತುಂಬ ಸಿಂಪಲಾಗಿರುತ್ತೆ, ಏನಂತ ಏನು ಕಷ್ಟ ಇಲ್ಲ. ಫಸ್ಟು ಒಂದು ಬೌಲ್ ಫುಲ್ಲು ನಾನು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ರಾಗಿ ಹಿಟ್ಟಿಗೆ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು ಚಿಕ್ಕದಾಗಿ ಹೆಚ್ಕೊಂಡು ಮತ್ತು ಈರುಳ್ಳಿ ಹೆಚ್ಕೊಂಡು ಉಪ್ಪು ಮತ್ತು ಜೀರಿಗೆ ಹಾಕಿದ್ದೀನಿ ಅಷ್ಟೇ. ಇನ್ನೇನು ಎಕ್ಸ್ಟ್ರಾ ಏನೂ ಹಾಕಿಲ್ಲ.
ಇದು ನೀವು ಕೇಳ್ತಾ ಇರ್ತೀರ, ಡೈಲಿ ರೊಟೀನ್ ಹಾಕ್ತೀರಾ ಅಂತ ಕೇಳ್ತಾ ಇರ್ತೀರಾ ಅಲ್ವಾ? ನಾನು ಆಲ್ರೆಡಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಹೇಳಿದೆ ಅಕ್ಟೋಬರ್ ಫಸ್ಟಿಂದ ನಾನು ಡೆಫಿನೆಟಾಗಿ ಮಾಡ್ತೀನಿ, ಕಂಟಿನ್ಯೂಸ್ ಆಗಿ ವೀಡಿಯೋಸ್ಗಳನ್ನ ಹಾಕ್ತೀನಿ ಅಂತ. ಬಟ್ ನೀವು ನನಗೆ ಹೇಳಿ, ನಾನು ಎವ್ರಿ ಡೇ ವ್ಲಾಗ್ ಹಾಕಿದ್ರೆ ನಿಮಗೆ ಬೋರ್ ಆಗಲ್ವಾ ನೋಡೋಕ್ಕೆ? ಅಥವಾ ನಿಮಗೆ ಏನೋ ಕಂಟೆಂಟು ಅದೇ ಅಡುಗೆ ಮನೆ ತೋರಿಸ್ತಾರೆ, ಅದೇ ಹಾಗೆ ನಿಮ್ಗೇನಾದರೂ ಫೀಲ್ ಆಗುತ್ತಾ ಅಂತ ನನಗೆ ಗೊತ್ತಾಗಬೇಕಲ್ವಾ? ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ ನಿಮಗೆ ಏನು ಅನಿಸುತ್ತೆ, ನಾನು ಎವ್ರಿ ಡೇ ವ್ಲಾಗ್ ಹಾಕಿದ್ರೆ ನಿಮ್ಗೇನು ಅನಿಸುತ್ತೆ ಅಂತ. ಯೂಶ್ವಲಿ ಹೇಗೆ ಅಂದರೆ ಒಂದಿನ ಗ್ಯಾಪ್ ಕೊಟ್ಟರೆ ಅವರಿಗೂ ಒಂದು ಸ್ವಲ್ಪ ಬೇರೆ ಏನೋ ಕಂಟೆಂಟ್ ಹಾಕ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋ ಥರ ಒಂದು ಇರುತ್ತೆ. ಬಟ್ ಡೈಲಿ ಹಾಕೋದನ್ನು ಕೂಡ ತುಂಬ ಜನ ಇಷ್ಟಪಡ್ತಾರೆ. ಫಾರ್ ಎಕ್ಸಾಂಪಲ್, ನಾನು ನನಗೆ ಒಬ್ರದ್ದು ಯಾರ್ದಾರು ನಾನು ಕಂಟೆಂಟ್ನ ಇಷ್ಟಪಡ್ತೀನಿ ಅಂದರೆ ಅವ್ರು ಎವ್ರಿ ಡೇ ಹಾಕಿದ್ರು ನಂಗೆ ನೋಡೋಕೆ ಇಷ್ಟ ಆಗುತ್ತೆ. ಅಂದರೆ it's kind serial ಥರ ಆಯಿತಾ. ಇವಾಗ ಸೀರಿಯಲ್ ನಾವು ಹೆಂಗೆ ಎವ್ರಿ ಡೇ ನೋಡ್ತೀವಿ ಅದೇ ಥರ ನಂಗೆ ನೋಡೋದಕ್ಕೆ ಇಷ್ಟ ಆಗುತ್ತೆ ಬೇರೆಯವರ ಪ್ರೊಫೈಲಲ್ಲಿ. ಸೊ let me no ನಿಮ್ಗೆ ಹೇಗೆ ಅನಿಸುತ್ತೆ ಅಂತ. ಸೊ ಇಲ್ಲಿ ಸೈಡಲ್ಲಿ ನಂದು ದೋಸೆ ಬ್ಯಾಟರು ಕಂಪ್ಲೀಟಾಗಿ ರೆಡಿಯಾಗಿದೆ. ದೋಸೆನೂ ಹಾಕ್ಕೊಟ್ಟಿದ್ದೀನಿ. ಸೋಮುಗೆ ಬೆಳಗ್ಗೆನೇ ಒಂದು ಮೀಟಿಂಗು ಶೆಡ್ಯೂಲ್ ಮಾಡಿದರು, ಹಾಗಾಗಿ ಅವರು ಅದು ಮುಗಿಸ್ಕೊಂಡು ಬಂದೇ ತಿಂತೀನಿ ಅಂತ ಹೇಳಿದ್ರು. ಆ ಗ್ಯಾಪಲ್ಲಿ ನಾನು ಹಾಗೆ ಟೈಮ್ ಸೇವ್ ಮಾಡೋದಕ್ಕೆ ಅಲ್ಲೇ ತಿನ್ಕೊಂಡೆ. ನಾನು ತಿನ್ನೋದು ಎರಡೇ, ದೋಸೆ ಆದರೂ ಅಷ್ಟೇ, ಚಪಾತಿ ಆದರೂ ಅಷ್ಟೇ, ರೊಟ್ಟಿ ಆದರೂ ಅಷ್ಟೇ, ಯಾವುದಾದ್ರೂ ಎರಡೇ ತಿನ್ನೋದು ನಾನು, ಎಕ್ಸ್ಟೆಂಡ್ ಆಗಲ್ಲ ಎರಡಕ್ಕಿಂತ ಜಾಸ್ತಿ ಇದುವರೆಗೂ. ನನಗೆ ಟ್ವೆಲ್ ಓ ಕ್ಲಾಕ್ ಒಳಗೆ ಎಲ್ಲ ಕೆಲಸ ಮುಗಿಸ್ಕೊತೀನಿ, because ಅದಾದಮೇಲೆ ಪಾಪದ ರೊಟೀನ್ ಇರುತ್ತೆ. ಮಧ್ಯಾಹ್ನ ಅವಳಿಗೆ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿಸಾದ್ಮೇಲೆ ಮತ್ತೆ ತಿರ್ಗಾ ನಾನು ಅವಳನ್ನು ಮಲಗಿಸ್ಬಿಟ್ಟು ನಾನು ರೆಸ್ಟ್ ಮಾಡ್ತೀನಿ ಆ ಥರ. Because ನಾನು ಆಮೇಲೆ ಕೆಲಸ ಮಾಡ್ಕೋತೀನಿ ಅವಳನ್ನ ಮಲಗಿಸ್ಬಿಟ್ಟು ಅಂದರೆ ಆಗಲ್ಲ, ಅವಳು ಎದ್ದು ಬಿಡ್ತಾಳೆ ಒಂದೊಂದು ಸಲ. ಹಾಗಾಗಿ ನಾನು ಏನು ಮಾಡ್ತೀನಿ, ಆದಷ್ಟು ಟ್ವೆಲ್ ಒಳಗೇ ನಂದು ಏನಿದೆ ಎಲ್ಲ ಕೆಲಸ ಮುಗಿಸ್ಕೊಂಡು ಅದಾದಮೇಲೆ ನಾನು ರೆಸ್ಟ್ ಮಾಡ್ತೀನಿ. ಅವಳು ಯಾವ ಟೈಮಲ್ಲಿ ಅವಳು ಮಲ್ಕೊತಾಳಲ್ವ ಅದೇ ಟೈಮಲ್ಲಿ ನಾನು ರೆಸ್ಟ್ ಮಾಡ್ತೀನಿ. ನಿದ್ದೆ ಬಂದಿಲ್ಲ ಅಂತ ಹೇಳಿದರೆ ಆರಾಮಾಗಿ ನಾನು ಕುತ್ಕೊಂಡು ಮೊಬೈಲ್ ನೋಡ್ತೀನಿ, ಇಲ್ಲ ಅಂತ ಹೇಳಿದರೆ ಯಾವ್ದಾದ್ರು ಸೀರೀಸ್ನ ನೋಡ್ತೀನಿ, ಯೂಟ್ಯೂಬ್ ವ್ಲಾಗ್ಸ್ಗಳನ್ನ ನೋಡ್ತಾ ಇರ್ತೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ಇರಲ್ಲ. ಮಧ್ಯಾಹ್ನ ಆಗ್ತಿದ್ದಂಗೆ ಅಗೇನ್ ಸೋಮು ಬರ್ತಾರೆ. ಅವರು ಬೆಳಗ್ಗೆನೇ ಹೋಗಿರ್ತಾರಲ್ವ ಆಫೀಸಿಗೆ, ಸೊ ಮಧ್ಯಾಹ್ನ ಬೇಗನೆ ಬರ್ತಾರೆ ಅವರು. ಬೇಗ ಬಂದಮೇಲೆ ಅವ್ರಿಗೇನಾದ್ರು ಬೇಕಂದರೆ ಅದು ಮಾಡಿಕೊಡ್ತೀನಿ, ಕಾಫಿ ಏನಾದ್ರು ಬೇಕಂದರೆ ಮಾಡಿಕೊಡ್ತೀನಿ, ಮತ್ತು ಅಡುಗೆ ಏನಾದ್ರು ಮಾಡೋಕ್ಕಿದ್ರೆ ಮಾಡ್ಕೊತೀನಿ ಅಷ್ಟೇ. ಆ ಟೈಮಲ್ಲಿ ಅಡುಗೆ ಮಾಡ್ಕೊಳ್ಳೋ ಟೈಮಲ್ಲಿ ಸೋಮು ಪಾಪು ಜೊತೆಗಿರ್ತಾರೆ ಸಮ್ಟೈಮ್ಸ್, ಆವಾಗ ನಾನು ಅಡುಗೆ ಮಾಡ್ಕೊತೀನಿ. ಸೊ ಅಮ್ಮ ಹೋದಾಗಿಂದ ಇದೇ ರೊಟೀನ್ ಫಾಲೋ ಮಾಡ್ತಾ ಇರೋದು ಹಾಗೆ. ಸೊ ಇದು ಒಂಥರ ಚೆನ್ನಾಗಿ ಅನಿಸುತ್ತೆ ನನಗೆ. ನಾನೇನು ಮೆಸ್ಅಪ್ ಮಾಡ್ಕೊಳ್ಳಲ್ಲ, ತುಂಬ ಟೆನ್ಷನ್ ತೊಗೊಂಡು ಅಯ್ಯೋ ಇದು ಮಾಡಬೇಕು ಅದು ಮಾಡಿ ಹಂಗೆ ಮಾಡ್ಕೊಳ್ಳಲ್ಲ. ನಂಗೆ ಯಾವಾಗ ಆಗುತ್ತೋ, ನಂಗೆ ಯಾವಾಗ ಟೈಮ್ ಸಿಗುತ್ತೋ, ನಾನು ಯಾವಾಗ ಆರಾಮಾಗಿ ನಾನು ಮಾಡ್ಕೋಬೋದು ಅಂತ ಅನಿಸುತ್ತೋ ನಾನು ಅವಾಗ ಮಾಡ್ಕೋತೀನಿ. Whatever it may be, ಹೇಗಾದರೂ ಇದ್ದರೂ ಅಷ್ಟೇ, ನಂದು ಅದು ಏನೇನು ಕೆಲಸ ಇದೆ ಆ ಟೈಮಿಗೆ ಮುಗಿಸ್ಕೊತೀನಿ ಅಷ್ಟೇ. ತೀರಾ ಸ್ಟ್ರೆಸ್ ತೊಗೊಂಡು ಮಾಡಲೇಬೇಕು, ಇವಾಗ ಹಿಂಗಾಗಲೇಬೇಕು ಅಂತ ನಾನು ಮಾಡೋಕ್ಕೋಗಲ್ಲ. Because ನನ್ನ health it is very very important for me. ಬೇರೆಯವ್ರಿಗೆ ಹೆಂಗೋ ನಂಗೆ ಗೊತ್ತಿಲ್ಲ, ಬಟ್ ನನಗೆ ನನ್ನ ಹೆಲ್ತ್ ಬಗ್ಗೆ ನಾನು ತುಂಬ ಕಾನ್ಷಿಯಸ್ ಇದ್ದೀನಿ. ನನಗೆ ಎಲ್ಲಿ ಸೊಂಟ ನೋವೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೋ ಹಾಗೆಲ್ಲ, ನಾನು ಇದುವರೆಗೂ ನಂಗೆ ಅದೆಲ್ಲ ಆಗಿಲ್ಲ. ಬಟ್ ಈಗ ಎಲ್ಲಿ ಸ್ಟಾರ್ಟ್ ಆಗುತ್ತೋ ಅಂತ ನಂಗೆ ಆ ಹೆದರಿಕೆ ಇದೆ. ಸೊ ನಾನು ಎಲ್ಲ ಕೆಲಸನೂ ತುಂಬ ನಾಜೂಕಾಗೆ ಮಾಡ್ತೀನಿ, ತುಂಬ ಏನು ಸ್ಟ್ರೆಸ್ ತೊಗೊಂಡು ನಾನು ಮಾಡಲ್ಲ, ಓಕೆನಾ? ಸೊ ಅದಾದಮೇಲೆ ಸಂಜೆ ಸೋಮು ನನ್ನ ಮತ್ತು ಪಾಪು ಬೇಗ ಬರ್ತಾರಲ್ವ ಅವರು, ಬಂದಾಗ ಅಲ್ಲಿ ಇದೊಂದು ದಿನ ಕರ್ಕೊಂಡು ಹೋಗೋಣ ಅಂತ ಕ್ಯಾಲಿಫೋರ್ನಿಯಾ ಬರೀಟೋ ಕರ್ಕೊಂಡು ಹೋದರು.
ನಡ್ಕೊಂಡು ಬಾ ನೀನು. ಅದೇನೂ ಅಲ್ಲ, ಬಾ ಈ ಕಡೆ ಬಾ. ಇಲ್ಲ ಆಗಲ್ಲ, ಜಾಗ ಇಲ್ಲ, ಇಲ್ಲಿ ಬಾ, ಇಲ್ಲಿ ಬಾ. ಹ್ಞೂ, ಕಮಾನ್ ಜಂಪ್.
ಪಾಪು ಬರೇಟೋಗಿ ಬಂದಿರೋದು ಫಸ್ಟ್ ಟೈಮು. ಅಮ್ಮ ಇಲ್ಲ ಅಂದರೆ ನಾವು ಎಲ್ಲ ಕಡೆ ಅವಳನ್ನ ಕರ್ಕೊಂಡು ಓಡಾಡ್ತೀವಿ, ನಾವೆಲ್ಲಿ ಹೋಗ್ತೀವಿ ಅಲ್ಲೆಲ್ಲ ಹೋಗಿ ಕರ್ಕೊಂಡು ಹೋಗ್ತೀವಿ ಯೂಶ್ವಲಾಗಿ ಅವಳನ್ನು. ಅವಳಿಗೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಅದೇ ಹೇಳಿದ್ನಲ್ಲ, ಡೈಪರೆಲ್ಲ ಫುಲ್ ಆದರೆ ತುಂಬ ಅಳ್ತಾಳೆ ಅವಳು. ಅದೊಂದೇ ಹೊರಗಡೆ ಹೋದಾಗ ಹಿಂಸೆ ಅನಿಸುತ್ತೆ ಬಿಟ್ಟರೆ ಅದರ್ವೈಸ್ ಇನ್ನೆಲ್ಲ ಕಡೆ ಕರ್ಕೊಂಡು ಓಡಾಡ್ಬೋದು, ಏನು ತೊಂದರೆ ಇಲ್ಲ. ಬೆಸ್ಟ್ ಪ್ಲೇಸ್ ನಾವು ಅವಳನ್ನ ಕರ್ಕೊಂಡು ಹೋಗೋದು ಅಂತಂದರೆ ಮಾಲು. ಯಾಕಂದರೆ ಮಾಲಲ್ಲಿ ಬಾತ್ರೂಮ್ ಇರುತ್ತೆ, ಡೈಪರ್ ಚೇಂಜಿಂಗ್ ರೂಮ್ ಇರುತ್ತೆ, ಫೀಡಿಂಗ್ ರೂಮ್ ಇರುತ್ತೆ. ಸೊ ಅಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ ನಮಗೆ. ಹಾಗಾಗಿ ಅಲ್ಲಿ ಕರ್ಕೊಂಡೋಗಿ ತುಂಬ ಇಷ್ಟ ಆಗುತ್ತೆ. ಇಲ್ಲಿಗೆ ಫಸ್ಟ್ ಟೈಮ್ ಬಂದಿರೋದು, ಏನಾದ್ರು ಟ್ರೈ ಮಾಡ್ತಾಳೇನೋ ಅಂತ ಕರ್ಕೊಂಬಂದ್ವಿ, ನಾಚೋಸ್ ಆ ಥರದ್ದು ಏನಾದ್ರು ಟ್ರೈ ಮಾಡ್ತಾಳಾ ಅಂತ. ಏನೂ ತಿನ್ನಲಿಲ್ಲ ಅವಳು. ಆಮೇಲೆ ಚೂರೋಸ್ ಒಂದು ಮಾಡಿದ್ವಿ, ಅದೂ ತಿಂದಿಲ್ಲ ಕರೆಕ್ಟಾಗಿ. ಅದು ಸ್ವಲ್ಪ ಸ್ವೀಟ್ ಇರುತ್ತೆ, ಶುಗರ್ ಪೌಡರಲ್ಲಿ ಮಾಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ ಚೂರೋಸು. ಬಟ್ ಅವಳು ಅದನ್ನು ತಿಂದಿಲ್ಲ, ಅದು ಯಾಕೋ ಗೊತ್ತಿಲ್ಲ, ಓವರ್ ಸ್ವೀಟ್ ಆಯಿತೋ ಏನೋ ಗೊತ್ತಿಲ್ಲ, ಬಟ್ ಅದನ್ನು ಅಷ್ಟಾಗಿ ತಿಂದಿಲ್ಲ ಅವಳು. ನನಗೆ ಪರ್ಸ್ನಲಿ ಕ್ಯಾಲಿಫೋರ್ನಿಯಾ ಬರಿಟೋ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಮೇ ಬಿ ಕಾಸ್ಟ್ಲಿ ಇರ್ಬೋದು, ಒಂದು ಟೈಮಿಗೆ ಹೋದರೆ ಒಂದು ನಾಲ್ಕು ಬೌಲು ಅಥವಾ ಒಂದು ಮೂರು ಬೌಲ್ ಆರ್ಡ್ರ್ ಮಾಡ್ತೀವಿ ಅಂದರೆ ನಿಯರ್ಲಿ ತೌಸಂಡ್ ಆಗುತ್ತೆ. But but it's worth it ಅಂತ ಅನಿಸುತ್ತೆ ನನಗೆ, ನಿಜವೂ ಇಷ್ಟ ಆಗುತ್ತೆ. ಆ್ಯಂಡ್ ಅದ್ರ ಪಕ್ಕನೇ ಜಾಕಿ ಶೋರೂಮ್ ಇದೆ. ಸೋಮು ಏನೋ ಶಾಪಿಂಗ್ ಮಾಡಬೇಕು ಅಂತ ಹೇಳಿದ್ರು, ಅಲ್ಲಿಗೆ ಹೋದ್ವಿ. ಒಂದು ಟೀ ಶರ್ಟ್ ತೊಗೊಂಡ್ರು, ಒಂದು ಟೀ ಶರ್ಟು ಒಂದು ಡೈಲಿ ವೇರ್ ಪ್ಯಾಂಟ್ ಏನೋ ತೊಗೊಂಡ್ರು ಅವರು. ಅವ್ರಿಗೆ ಯೂಶ್ವಲಿ ಜಾಕಿನಲ್ಲಿ ಕ್ಲಾತ್ ತುಂಬ ಇಷ್ಟ ಆಗುತ್ತೆ. ನಾನೇ ರೆಕಮೆಂಡ್ ಮಾಡಿದ್ದೆ, ಜಾಕಿನಲ್ಲಿ ಫ್ಯಾಬ್ರಿಕ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ತೊಗೊಳ್ಳಿ ಅಂತ ಹೇಳಿಬಿಟ್ಟು. ಅವ್ರು ಇದಕ್ಕಿಂತ ಬೇರೆ ಬೇರೆ ಬ್ರ್ಯಾಂಡ್ ಯೂಸ್ ಮಾಡಿದರು, ಬಟ್ ಡೈಲಿ ವೇರ್ಗೆ ಇಲ್ಲಿ ತುಂಬ ಚೆನ್ನಾಗಿರುತ್ತೆ ತೊಗೊಳ್ಳಿ ಅಂತ ನಾನು ಹೇಳಿದ್ದೆ. ಅವ್ರಿಗೆ ಇಷ್ಟ ಆಗ್ಬಿಡ್ತು. ಆಮೇಲೆ ಮತ್ತೆ ಬಂದು ತೊಗೊತಾ ಇದ್ದಾರೆ. ಎರಡು, ಒಂದು ಟೀ ಶರ್ಟು ಒಂದು ಪ್ಯಾಂಟಿಗೆ ಮೂರು ಸಾವಿರ ಮೂರುವರೆ ಸಾವಿರದವರೆಗೂ ಹೋಗುತ್ತೆ. ಹುಡುಗರ್ದು, ಹುಡುಗಿರ್ದೇನಿಲ್ಲ, ಅಫೋರ್ಡಬಲಾಗಿ ಸಿಗುತ್ತೆ. ಹುಡುಗಿರ್ದು six ninety nine, seven ninety nine ಈ ಥರ ಎಲ್ಲ ಸಿಗುತ್ತೆ. ಪರವಾಗಿಲ್ಲ, ಚೆನ್ನಾಗಿದೆ, ಫ್ಯಾಬ್ರಿಕ್ಕು ಚೆನ್ನಾಗಿದೆ. ನಮ್ಮ ಪಾಪು ನೋಡಿ ಇಲ್ಲಿ ನಿಂತಿರೋ ಗೊಂಬೆಗೆ ಮಾತಾಡಿಸ್ತಾ ಇದ್ದಾಳೆ, ಅದೇನೋ ಮಾತಾಡ್ತಾ ಇದೆ ನನ್ನ ಹತ್ರ ಅನ್ನೋ ಥರ ಮಾತಾಡಿಸ್ತಾ ಇದ್ದಾಳೆ. ಕೈಯೆಲ್ಲ ಇಟ್ಕೊಂಡು ಎಳಿತಾ ಇದ್ಲು.
ಅಲ್ಲಿ ಅಕ್ಕಂಗೆ ಐಫೈ ಕೊಡು ಬಾ, ಅಕ್ಕಂಗೆ ಐಫೈ ಕೊಡು ಬಾ. ಹ್ಞೂ ನಡಿ, ಕೊಡು, ಐಫೈ ಕೊಡು. ಅಲ್ಲಿ ಈ ಅಕ್ಕಂಗೂ ಕೊಟ್ಬಿಡು ಐಫೈ.
ಈಗ ಇನ್ನೊಂದ್ಸಲ ಕೊಡು, ಇನ್ನೊಂದ್ಸಲ ಕೊಡು, ಇನ್ನೊಂದ್ಸಲ ಕೊಡು.
ಅಣ್ಣ ಕೊಡ್ತೀನಿ ಇಲ್ಲಿ ಬಾ, ಅಕ್ಕಂಗೆ ಕೊಡು ಫಸ್ಟು.
ಅಣ್ಣನ ಕೈಯೇ ಬರುತ್ತೆ ಇವಾಗ ಐಫೈ ಕೊಡಕ್ ಹೋದ್ರೆ.
ಹ್ಮ್
ಓ, ಆ ಗ್ಲಾಸ್ ಅಲ್ಲಿ ಶಾಡೋ ಕಾಣಿಸ್ತಾ ಇದೆ ಅದು, ಆ ಮಿರರ್ ಅಲ್ಲಿ, ಅದಕ್ಕೆ ನೋಡ್ತಾ ಇದ್ದಾರೆ.
ಅಲ್ಲಿ ಮಿರರ್ ನೋಡಿ, ಹ್ಮ್ ನೋಡ್ಕೋತಾ ಇದ್ದಾಳೆ.
ಶಾಪಿಂಗ್ ಎಲ್ಲ ಮುಗೀತು. ಇವಾಗ ಮತ್ತೆ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಯಾರು ಬಂದಿದ್ರು ಗೊತ್ತಾ? ನಮ್ಮ ಸೋಮು ಅವರ ಅಕ್ಕ. ಅವರೆಲ್ಲ ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ ಕೇಳ್ತಾ ಇದ್ರಲ್ಲ, ನೋಡಿ ಮನೆಗೆ ಬಂದಿದ್ದಾರೆ.
ಹಾಯ್ ಅನ್ನು ಮಂಜು.
ಹಲೋ, ಇದು
ಫೈನಲಿ ಸೋಮು ಅಕ್ಕ.
ಅಲ್ಲ ಅಲ್ಲ ಆಯ್ತಾ?
ಹಾಂ, ಎಲ್ಲರೂ ಕೇಳದೆ ಎಲ್ಲಿ ಸೋಮು ಅಕ್ಕ, ಎಲ್ಲಿ ಸೋಮು ಅಕ್ಕ, ಎಲ್ಲಿದ್ದಾರೆ ಅವರು ಅಂತ.
ಹಾಂ ಸರಿ, ಕೇಳಿದೆ ಅಂತ.
ನೀನ್ ಬರ್ತಿರ್ತೀನಿ ತಡಪ್ಪ, ಫ್ರೀ ಮಾಡ್ಕೋತೀನಿ.
ಹ್ಮ್
ಚಿನ್ನು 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 ಕೈ ಚಿನ್ನು
ಹಾಂ,
ಕಚ್ಚುತ್ತೆ ಜೋರಾಗಿ.
ಈಗ ಹೊರಡ್ತಾ ಇದ್ನು. ಹ್ಞೂ ಹ್ಞೂ ಇಲ್ಲಿ ಅಕ್ಕ ಮನೆ.
ಕೈ ಮಗನೇ ಬಂಗರಿ ಕೈ ಕಣೆ.
ಹ್ಞೂ ಹ್ಞೂ
ನನಗೂ ಒಬ್ಳೇ ಇದ್ದಿದ್ದು.
ಹಾಂ, ಎಷ್ಟಾಯ್ತು?
ಅವರು ಸ್ವಂತ ಅಕ್ಕ ಅಲ್ಲ, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಈ ಥರ ಇರ್ತಾರಲ್ಲ ಹಾಗೆ ಅಕ್ಕನ ಮಗಳು ಇವರು. ಮಂಜು ಅವ್ರ ತಮ್ಮ. ಮಂಜು ಬಂದು ತಮ್ಮ ಆಗಬೇಕು, ಸೋಮುಗೂ ಅಷ್ಟೇ ತಮ್ಮ ಆಗಬೇಕು. ಅವರು ನಿನ್ನೆ ಬಂದಿದ್ದರು. ಆಲ್ಮೋಸ್ಟ್ ತುಂಬ ವರ್ಷದ ಮೇಲೆ ನಮ್ಮ ಮನೆಗೆ ಬಂದಿದ್ದು, ಪಾಪುನ ನೋಡೋಕ್ಕೆ ಅಂತ ಹೇಳಿಬಿಟ್ಟು ಬಂದಿದ್ದರು. ಅವ್ರ ಅವರಂದರೆ ಎಲ್ಲರೂ ಆಲ್ಮೋಸ್ಟ್ ಫಾರ್ಮಿಂಗ್ ಬ್ಯಾಕ್ಗ್ರೌಂಡ್ ಅಲ್ವಾ, ಸೊ ಎಲ್ಲರೂ ಮನೆಯಲ್ಲಿ ಕೆಲಸ ಜಾಸ್ತಿನೇ ಇರುತ್ತೆ ಅಂತ ಹೇಳಿಬಿಟ್ಟು ಯಾರೂ ಅಷ್ಟೊಂದು ಟೈಮ್ ಮಾಡಿಕೊಂಡು ಬಂದಿರಲಿಲ್ಲ ಇದುವರೆಗೂ. ಬಟ್ ಫೋನ್ ಕಾಂಟ್ಯಾಕ್ಟಲ್ಲಿ ಎಲ್ಲರೂ ಎಲ್ಲ ಚೆನ್ನಾಗಿ ಮಾತಾಡಿಸ್ತಿದ್ವಿ. ಇವಾಗ ನಾನು ಕರೆದಿದ್ದೆ, ಬನ್ನಿ ಮನೆಗೆ, ಬಂದೇ ಇಲ್ಲ ನೀವು ಅಂತ ಹೇಳಿ. ಸೊ ಬಂದಿದ್ದರು, ಖುಷಿ ಆಯಿತು. ಸೊ ಸೋಮುನು ತುಂಬ ವರ್ಷ ಆದಮೇಲೆ ಅವ್ರನ್ನ ನೋಡಿದ್ದು, ಅವರು ಅಷ್ಟೇ ತುಂಬ ವರ್ಷ ಆದಮೇಲೆ ನೋಡಿದ್ದು. ಇನ್ನೂ ತುಂಬ ಜನ ಇದ್ದಾರೆ, ಎಲ್ಲ ಊರಲ್ಲಿರ್ತಾರೆ. ತುಮಕೂರಲ್ಲಿದ್ದಾರೆ, ದಾಬಸ್ಪೇಟೆನಲ್ಲಿದ್ದಾರೆ, ಅದಾದಮೇಲೆ ಕೆಂಕೆರೆಪಾಳ್ಯ ಅಂತ ತುಮಕೂರಿಂದ ಒಳಗಡೆ ತುಂಬ ಒಳಗಡೆ ಅಲ್ಲೂ ಇದ್ದಾರೆ, ದಾಸರಹಳ್ಳಿಲಿದ್ದಾರೆ, ಸುಮಾರು ಜನ ಇದ್ದಾರೆ. ಸೊ ಯಾವಾಗಾರು ನಾನೇನಾದ್ರು ಅವ್ರನ್ನೆಲ್ಲ ಮೀಟ್ ಮಾಡಿದವಾಗ ನಾನು ನಿಮಗೆ ಡೆಫಿನೆಟ್ಲಿ ಪರಿಚಯ ಮಾಡಿಸ್ತೀನಿ, ಓಕೆನಾ?
ಆಗಲ್ಲ, ಅದ್ರಲ್ಲಿ ಹೋಗಕ್ ಆಗಲ್ಲ ಮಗ್ನೆ.
ಚಿನ್ನಿ ಬಾಯ್ಲಿ, ಓಯ್ ಬಾಯ್ಲಿ, ನಾವು ಕೆಳಗಡೆ ಹೋಗೋಣ ಬಾ, ಆಚೆ ಹೋಗೋಣ ಬಾ, ಬಾಮ್ಮ ಬಾ.
ನಾವಿಬ್ರೇ ಜಾಸ್ತಿ ಎತ್ಕೊಂಡು ಓಡಾಡ್ತಿದ್ದಿದ್ದು, ಇನ್ಯಾರು ಎದ್ ಬರ್ತಿರ್ಲಿಲ್ಲ ಅಷ್ಟೊಂದು.
ನನ್ಗೆ ಆಕ್ಚುಲಿ ನನಗೂ ಮರ್ತೋಗ್ಬಿಟ್ಟಿದೆ ಆಯ್ತಾ, ನಿಜ ನನಗೂ ಮರ್ತೋಗ್ಬಿಟ್ಟಿದೆ, ಬಟ್ ಜ್ಞಾಪಕ ಇದೆ.
ಚೆನ್ನಾಗಿತ್ತಲ್ವಾ ಲೈಫ್ ಎಲ್ಲ, ಊರಿಗೆ ಹೋಗೋದು, ಮರದ ಮೇಲೆಲ್ಲ ಆಟ ಆಡೋದು,
ಜಾಸ್ತಿ ಟೈಮ್ ಕಳ್ದಿರೋದೇ ಕೆಂಕೆರೆ ಪಾಳ್ಯ.
ಒಂದೊಂದ್ಸಲ ಎಲ್ಲ
ಆ ಕಂಜದ ನನ್ನ ಕೂಡ ಹಾಕ್ಬಿಡೋದು.
ಅಲ್ಲ, ಎಲ್ಲಿ ಯೂಶಲಿ ನಾನು ಇರ್ತಿರ್ಲಿಲ್ಲ ಅಲ್ಲಿ. ನಾನು ನನ್ನ ಟೈಮಿಂಗ್ಸೇ ಬೇರೆ ಇತ್ತು.
ಹಾ,
ನಂದು ರಜೆ ಟೈಮಿಂಗ್ ಬೇರೆ ಇತ್ತು.
ಬರೀ ಹೋಗ್ತಿದ್ದೆ, ಎಲ್ಲಾರು ಸೇರ್ತಾರೆ ಜಾತ್ರೆಗೆ ಅಷ್ಟೇ.
ಜಾತ್ರೆಗೆ.
ಸೊ ಇದು ಯಾವ್ದು?
ಸುಗ್ನಳ್ಳಿ.
ಮಾವಿನಕಾಯಿ ಕದಿಯಕ್ ಹೋಗೋದು ಎಲ್ಲ ಮಾಡಿ ಒಂದೊಂದು ಸಿಗಾಕಂಡ ಮಾಮೂನ್ ಕೈ.
ಸಡನ್ನಾಗಿ ಬಂದಿದ್ದರು. ಸೊ ನಾನು ಅದಕ್ಕೆ ಪಾಯಸ ಮಾಡಿದ್ದೆ, ಶಾವಿಗೆ ಪಾಯಸ ಮಾಡಿದ್ದೆ. ಇರಿ ಇರಿ ಅಂತ ತುಂಬ ಹೇಳ್ದೆ, ಇರಲಿಲ್ಲ. ಅಲ್ಲಿ ಊರಲ್ಲಿ ಕೆಲಸ ಇರುತ್ತೆ ಅದು ಇದು ಅಂತ ಹೇಳಿಬಿಟ್ಟು ಹಾಗೆ ಬಂದು ಹಾಗೆ ಇಮಿಡಿಯೇಟಾಗಿ ಹೋದರು. ಸ್ವಲ್ಪ ಹೊತ್ತಿದ್ರು ಅಷ್ಟೇ. ಸೋಮನು ಅಷ್ಟೊತ್ತಿಗೆ ಬಂದರು ಆಫೀಸಿಂದ. ಅವ್ರಿಗೂ ಸಖತ್ ಖುಷಿ ಆಯಿತು ಅವ್ರನ್ನೆಲ್ಲ ನೋಡಿ, ನನಗೂ ತುಂಬ ಖುಷಿ ಆಯಿತು. ನನ್ನ ವ್ಲಾಗ್ಸೆಲ್ಲ ಅವರು ನೋಡ್ತಾರೆ. ಸೊ ವೀಡಿಯೋ ಮಾಡಿಕೊಂಡೆ. ಹೇಗಿದೆ ಅವ್ರನ್ನ ನೀವು ನೋಡಿದ್ದೀರ, ಸಮಾಧಾನ ಆಯಿತಾ ಇವಾಗ ಸದ್ಯಕ್ಕೆ? ಸೋಮು ಇರೋದು ಒಬ್ಬರೇ ಮಗ ಆಯಿತಾ, ಅವರಿಗೆ ಅಕ್ಕ ತಂಗಿ ಯಾರೂ ಇಲ್ಲ. ಸೊ ಇವರು ಅಕ್ಕನ ಮಕ್ಕಳು, ಹಾಗಾಗಿ ಬಂದಿದ್ದರು. ತುಂಬ ಜನ ಕೇಳ್ತಿರ್ತಾರೆ ಸೋಮುಗೆ ಸಿಬ್ಲಿಂಗ್ಸ್ ಯಾರೂ ಇಲ್ವಾ, ಅಣ್ಣ ತಂಗಿ ಯಾರೂ ಇಲ್ವಾ, ಏನೂ ಇಲ್ವಾ ಅಂತ. ಅವರೊಬ್ಬರೇ ಮಗ ಅಷ್ಟೇ. ಸೊ ಇವರೆಲ್ಲ ಚಿಕ್ಕ ವಯಸ್ಸಿಂದ ಜೊತೆಗೆ ಬೆಳೆದಿರೋದಲ್ವ, ಸೊ ಆ ಬಾಂಡಿಂಗ್ ತುಂಬ ಸ್ಟ್ರಾಂಗ್ ಆಗಿದೆ ಇವ್ರುಗಳ ಜೊತೆಗೆಲ್ಲ. ಹಾಗಾಗಿ ಅಂದರೆ ಒಂದೊಂದು ಚುಚ್ಚೂರು ಒಂದು ಮೂರು ನಾಲ್ಕು ವರ್ಷ ಡಿಫ್ರೆನ್ಸ್ ಅಷ್ಟೇ ಇವರೆಲ್ಲರಿಗೂ. ಮಂಜು ಸ್ವಲ್ಪ ಚಿಕ್ಕವನು, ಬಟ್ ಅಕ್ಕ ಅವ್ರಿಗೆಲ್ಲ ಒಂದು ಮೂರ್ನಾಲ್ಕು ವರ್ಷ ಡಿಫ್ರೆನ್ಸ್ ಏನೋ ಅಷ್ಟೇ ಅವರಿಗೆ. ಹಂಗಾಗಿ ಚೆನ್ನಾಗಿ ಕ್ಲೋಸ್ ಆಗಿದ್ದಾರೆ ಎಲ್ಲರೂ. ಅವರು ಮಾತಾಡ್ತಾಯಿದ್ರು ಫ್ಯಾಮಿಲಿ ವಿಷಯ ಗೊತ್ತಲ್ಲ, ಏನಾದರೂ ಎಲ್ಲರೂ ಸೇರಿದಾಗ ಏನಾದರೂ ಒಂದು ಹಳೆ ವಿಷಯನ ತೆಗೆದು ನಾವು ಮಾತಾಡ್ತಾನೆ ಇರ್ತೀವಿ. ಏನಾದ್ರು ಖುಷಿ ವಿಷಯಗಳು, ಅವ್ರ ಚೈಲ್ಡ್ಹುಡ್ ಮೆಮೊರೀಸ್ ಅದನ್ನೆಲ್ಲ ಶೇರ್ ಮಾಡ್ಕೊತಾ ಇದ್ರು, ಹಿಂಗೆ ಹಿಂಗೆ ಹಂಗೆ ಮಾಡ್ತಾಯಿದ್ವಿ ಹಿಂಗೆ ಮಾಡ್ತಾಯಿದ್ವಿ ಅಂತ. ಸೊ ಖುಷಿ ಆಗುತ್ತೆ. ಸೊ ಮತ್ತು ಪಾಪುಗೆ ಅಂತ ಎರಡು ಕಾಲ್ಗೆಜ್ಜೆ ಮತ್ತು ಎರಡು ಕೈ ಬಳೆನ ತೊಗೊಂಡು ಬಂದಿದ್ದರು. ತುಂಬ ಬ್ಯೂಟಿಫುಲ್ ಆಗಿದೆ, ನಾನು ತೋರಿಸ್ತೀನಿ, ಲಾಸ್ಟಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ನೀವು ನೋಡಿ, ಓಕೆನಾ? ಮಿಸ್ ಮಾಡ್ತೀರಾ? ತೊಗೊಳ್ಳಿ.
ಬಿಡ್ಲಾ ಕಾರ್ ಒಳಗಡೆ? ನೀ ಇಟ್ಕೊಂತೀಯಾ?
ಬಾಯ್ ಮಾಡಮ್ಮ ಎಲ್ಲರಿಗೂ ಅಲ್ಲಿ. ಬಾಯ್ ಬಾಯ್
ಬಾಯ್. ಅದಕ್ಕೆ ನಿದ್ದೆಲಿತ್ತು, ಫುಲ್ಲು ನಿದ್ದೆಲಿತ್ತು.
ಪುಟ್ಟ ಬಾರೋ ನೀನು ಲೋ.
ಬರ್ತಾಳೆ, ಅಳ್ತಾ ಇದ್ಲು ಅವಳು.
ಬಾಮ್ಮ ಹೋಗೋಣ. ಬಾಯ್ ಹೋಗೋಣ ಬಾ.
ಬಾಯ್ ಮಾಡ್ಬಿಡು ಅವ್ರಿಗೆ.
ಬಾಯ್. ಅಯ್ಯೋ ಎಲ್ಲರಿಗೂ ಬಾಯ್ ಮಾಡ್ತೀನಿ.
ಇಟ್ಕೊಳ್ಳಿ.
ಯಾಕಮ್ಮ ಯಾಕಮ್ಮ?
ಇವಾಗ ಎದ್ದಂತಲ್ಲ.
ಬೇಬಿ ಬಾಯ್. ಬರಲ್ವಾ? ಅಯ್ಯೋ ಹಾಂ, ಹುಷಾರು, ಬರ್ತಾರೆ ಆಯ್ತಾ ಅವಾಗ ಅವಾಗ. ಖಂಡಿತ.
ಪಪ್ಪಿ ಕೊಡು, ಪಪ್ಪಿ ಕರ್ಕೊಂಡು ಹೋಗ್ಬೇಕಲ್ಲ.
ಈಗಾರು ಬಾಯ್ ಆದ್ರೂ ಮಾಡೋ, ಹೋಗ್ಲಿ.
ಅವ್ನು ಇನ್ನೂ ಯೋಚನೆ ಮಾಡ್ತಿದ್ದಾನೆ, ಇನ್ನೂ ಗೊತ್ತಾಗಿಲ್ಲಲ್ಲ ಅದಕ್ಕೆ.
ಬಾಯ್, ಹುಷಾರು.
ಹುಷಾರಾಗಿ ಹೋಗಿ, ಆಯ್ತಾ?
ಬಾಯ್ ಮಾಡಮ್ಮ, ಬಾಯ್ ಮಾಡು ಅಮ್ಮಂಗೆ ಅಪ್ಪಂಗೆ ಎಲ್ಲರಿಗೂ ಬಾಯ್ ಮಾಡು.
ಬಾಯ್.
ಓ ಇರು, ಕರ್ಕೊಂಡ್ ಬರ್ತೀನಿ ವೀಕೆಂಡ್ ಅಲ್ಲಿ.
ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್ ಚಿನ್ನ, ಬಾಯ್ ಮಾಡು ಬಂಗಾರಿ, ಬಾಯ್.
ಪಪ್ಪಿ ಕೊಟ್ಬಿಡು.
ಮುತ್ತ ಕೊಡು ಅಲ್ಲಿ, ಮಾಮಂಗ್ ಮುತ್ತ ಕೊಡು ಅನ್ನು, ಮುತ್ತ ಕೊಡು ಅಲ್ಲಿ, ನನಗೆಲ್ಲ ಅಲ್ಲಿ ಕೊಡು ಮಾಮಗೆ.
ಇಲ್ಲಿ ಉಪ್ಪ ಉಪ್ಪ ಇಲ್ಲಿ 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 ನನ್ಗೆ
ನಮಗೆ ಇಲ್ಲಿ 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 ನನಗೆ
ಅತ್ತೆ ಕೊಡು, ಅತ್ತೆಗೊಂದು ಕೊಡು.
ನನಗೆ ದೊಡ್ಡಮ್ಮಂಗೆ ಇಲ್ಲಿ ಚಿನ್ನ, ನಂಗೆ ಇಲ್ಲಿ ದೊಡ್ಡಮ್ಮಂಗೆ.
ಹ್ಞೂ ಹ್ಞೂ ಬರ್ತಾವಳೆ,
ಬತ್ಮ ಬಾ ಬತ್ಮ.
ಹ್ಮ್ ಬಾ ಬಾ.
ಬಾಯ್ ಬಂಗಾರಿ, ಬಾಯ್ ಮಾಡು ಪಪ್ಪಂಗೆ.
ಅಳ್ತಾಳೆ ಇವಾಗ ಜೋರಾಗೆ.
ಬಾಯ್. ಅಯ್ಯೋ
ನೋ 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 ಅಂತ
ಮನೆಗೆ ಹೋಗೋಣ.
ಬರಲ್ಲ.
ಬಾಯ್ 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 ಬಾಯ್.
ಸೊಳ್ಳೆ ಸೊಳ್ಳೆ ಬಂದಿದೆ ನೋಡು ನಿನ್ ಹತ್ರ, ಕಾಲತ್ರ.
ಬಾ ಪುಟ, ಇಲ್ಲೇ ಕರ್ಕೊಂಡು ಹೋಗ್ತಾರ ಬಾ, ಅಲ್ಲಿ ಆ ಕಾರಲ್ಲಿ ಹೋಗೋಣ ಬಾ, ಇಲ್ಲಿ ಅಲ್ಲಿ ಇಲ್ಲಿ ಹೋಗೋಣ ಬಾ, ಅವ್ರ ಮನೆಗೆ ಹೋಗ್ಬೇಕು.
ಬಾ. ಎತ್ತಿ ಎತ್ತಿ ಕುಡಿ.
ಎತ್ತೆತ್ತಿ ಕೊಟ್ಟಿ.
ಬಾಯ್ ಚಿನ್, ಬಾಯ್.
ಟಾಟಾ ಮಾಡು.
ಬಾಯ್ ಮಾಡು ಪಪ್ಪ, ಬಾಯ್.
ಬಾಯ್ ಮಗ್ನೆ. ಅಯ್ಯೋ
ಅಳ್ಬೇಡ ಚಿನ್ನಿ, ಚಿನ್ನಿ ಇಲ್ಲಿ.
ಬಾಯ್.
ಬಾಯ್. ಇಲ್ಲ ಅಳಲ್ಲ.
ಇಲ್ಲಿ ಇಲ್ಲಿ ಇಲ್ಲಿ.
ಬಾಯ್.
ಅಳ್ತಾಳೆ ಮಂಜು ಜೋರಾಗೆ, ಈ ಹಿಂಗ್ ಪಾಸ್ ಆದ್ರೆ
ಹೌದಾ?
ಬಾಯ್ ಬಾಯ್.
ಅಳ್ತಾಳೆ ಜೋರಾಗೆ.
ಬಾಯ್.
ಬಾಯ್ ಮಾ,
ಮೂತಿಂಗ್ ಬರ್ತಾ ಇದೆ ಅಕ್ಕ ಆಗ್ಲೇ. ಬಾಯ್ ಬಾಯ್
ಬಾಯ್ ಬಾಯ್.
ಬಾಯ್. ಹಾ
ಬಾಯ್.
ಏನ ಹಂಗ
ಹಾ
ಆ ಕಾರಲ್ಲಿ
ಹೋಗ್ಬೇಕಂತ
ಕಾರಲ್ಲಿ.
ಹೋಗೋಣ ಅಂತ.
ಬಾಯ್ ಬಾಯ್.
ಸರಿ ಅಕ್ಕ, ಬಾಯ್.
ಬಾಯ್ ಬಾಯ್.
ಆಯ್ತು ಇವ್ರನ್ನ.
ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಸಿಗೋಣ, ಟಾಟಾ.